ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹತ್ತೊಂಬತ್ತು ಮೂರು ಎರಡು ಸಾವಿರ. ತಂದೆ ತಿಳಿಸುತ್ತಾರೆ, ನಿರ್ಮಾಣ ಮತ್ತು ನಿರ್ಮಾಣ ಅಂದರೆ ನಿರಹಂಕಾರದ ಬ್ಯಾಲೆನ್ಸ್ ಮೂಲಕ ಆಶೀರ್ವಾದದ ಖಾತೆಯನ್ನು ಜಮಾ ಮಾಡಿಕೊಳ್ಳಿ. ಇಂದು ಬಾಪ್ದಾದ ತಮ್ಮ ಹೋಲಿ ಹ್ಯಾಪಿ ಹಂಸಗಳ ಸಭೆಯಲ್ಲಿ ಬಂದಿದ್ದಾರೆ. ನಾಲ್ಕು ಕಡೆ ಪವಿತ್ರ ಹಂಸಗಳೇ ಕಾಣುತ್ತಿದ್ದಾರೆ. ಹೋಲಿ ಹಂಸಗಳ ವಿಶೇಷತೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಸದಾ ಹೋಲಿ ಹ್ಯಾಪಿ ಹಂಸಗಳು ಎಂದರೆ ಶುದ್ಧ ಮತ್ತು ಸ್ಪಷ್ಟ ಹೃದಯದವರು. ಇಂತಹ ಪವಿತ್ರ ಹಂಸಗಳ ಸ್ವಚ್ಛ ಮತ್ತು ಸ್ಪಷ್ಟ ಹೃದಯವಿರುವ ಕಾರಣ ಪ್ರತಿ ಶುಭ ಇಚ್ಛೆ ಸಹಜವಾಗಿ ಪೂರ್ಣವಾಗುವುದು. ಸದಾ ತೃಪ್ತ ಆತ್ಮಗಳಾಗಿರುತ್ತಾರೆ. ಶ್ರೇಷ್ಠ ಸಂಕಲ್ಪ ಮಾಡಿದರೂ ಮತ್ತೆ ಪೂರ್ಣವಾಯಿತು, ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಏಕೆ? ಬಾಪ್ದಾದರವರಿಗೆ ಎಲ್ಲದಕ್ಕಿಂತ ಪ್ರಿಯ, ಎಲ್ಲದಕ್ಕಿಂತ ಸಮೀಪವಾಗಿರುವಂಥದ್ದು ಸ್ವಚ್ಛ ಹೃದಯ ಬಹಳ ಪ್ರಿಯವಾಗಿರುತ್ತೆ. ಸ್ವಚ್ಛ ಹೃದಯದವರು ಸದಾ ಬಾಪ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರುತ್ತಾರೆ. ಸರ್ವಶ್ರೇಷ್ಠ ಸಂಕಲ್ಪ ಪೂರ್ಣವಾಗುವ ಕಾರಣದಿಂದಾಗಿ ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಸರಳ ಮತ್ತು ಸ್ಪಷ್ಟ ಒಂದೇ ಸಮಾನವಾಗಿ ಕಂಡುಬರುತ್ತಾರೆ. ಸರಳತೆಯ ಗುರುತಾಗಿದೆ ಹೃದಯ ಅಂದರೆ ಮನಸ್ಸು, ಬುದ್ಧಿ, ಮಾತು ಒಂದೇ ಸಮಾನ. ಮನಸ್ಸಿನಲ್ಲಿ ಒಂದು, ಮಾತಿನಲ್ಲಿ ಮತ್ತೊಂದು, ಇದು ಸರಳತೆಯ ಗುರುತು ಅಲ್ಲ. ಸರಳ ಸ್ವಭಾವವುಳ್ಳವರು ಸದಾ ನಿರ್ಮಾಣ ಚಿತ್ತರು, ನಿರಹಂಕಾರಿಗಳು, ನಿಸ್ವಾರ್ಥಿಗಳಾಗಿರುತ್ತಾರೆ. ಪವಿತ್ರ ಹಂಸಗಳ ವಿಶೇಷತೆಯಾಗಿದೆ ಸರಳ ಮನಸ್ಸು, ಸರಳ ಮಾತು, ಸರಳ ವೃತ್ತಿ, ಸರಳ ದೃಷ್ಟಿ. ಬಾಪ್ದಾದ ಈ ವರ್ಷದಲ್ಲಿ ಎಲ್ಲ ಮಕ್ಕಳಲ್ಲಿ ಎರಡು ವಿಶೇಷತೆಗಳು ನಡತೆ ಮತ್ತು ಮುಖದಲ್ಲಿ ನೋಡಲು ಬಯಸುತ್ತಾರೆ. ಎಲ್ಲರೂ ಕೇಳ್ತೀರಾ ಅಲ್ವಾ, ಮುಂದೆ ಏನು ಮಾಡಬೇಕೆಂದು? ಈ ಸೀಸನ್ನ ವಿಶೇಷ ಸಮಾಪ್ತಿಯ ನಂತರ ಏನು ಮಾಡಬೇಕು? ಎಲ್ಲರೂ ಯೋಚಿಸ್ತೀರಾ ಅಲ್ವಾ, ಮುಂದೆ ಏನಾಗತ್ತೆ, ಮುಂದೆ ಏನು ಮಾಡಬೇಕು? ಸೇವೆಯ ಕ್ಷೇತ್ರದಲ್ಲಂತೂ ಯಥಾಶಕ್ತಿ ಮೆಜಾರಿಟಿ ಬಹಳ ಒಳ್ಳೆಯ ಪ್ರಗತಿ ಮಾಡಿದ್ದೀರಾ, ಮುಂದುವರಿಯುತ್ತಿದ್ದೀರಾ. ಬಾಪ್ದಾದ ಈ ಉನ್ನತಿಗಾಗಿ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು. ಜೊತೆ ಜೊತೆಗೆ ಫಲಿತಾಂಶದಲ್ಲಿ ಒಂದು ಮಾತು ಕಂಡು ಬಂದಿದೆ. ಏನದು ಹೇಳುವುದೇ? ಶಿಕ್ಷಕ ಸಹೋದರಿಯರನ್ನ ಬಾಬಾ ಕೇಳ್ತಾರೆ, ಹೇಳುವುದಾ?
ಡಬಲ್ ಫಾರ್ನರ್ಸ್ ಹೇಳುವುದ, ಅಣ್ಣಂದಿರೇ ಹೇಳುವುದ? ಕೈ ಎತ್ತಿ ಆಗಲೇ ಹೇಳಲಾಗುವುದು, ಇಲ್ಲವೆಂದರೆ ಹೇಳಲಾಗುವುದಿಲ್ಲ. ಎಲ್ಲರೂ ಕೈ ಮೇಲ್ ಮಾಡಿದರು. ಬಾಬಾ ಹೇಳುತ್ತಾರೆ, ತುಂಬ ಒಳ್ಳೆಯದು. ಒಂದು ಮಾತು ಏನನ್ನು ನೋಡಲಾಯಿತು? ಏಕೆಂದರೆ ಇಂದು ವತನದಲ್ಲಿ ಬಾಪ್ದಾದರವರು ಬ್ರಹ್ಮ ಬಾಬಾ ಶಿವ ತಂದೆ ಪರಸ್ಪರದಲ್ಲಿ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದರು. ಹೇಗೆ ಆತ್ಮಿಕ ಸಂಭಾಷಣೆ ಮಾಡುವುದು? ಇಬ್ಬರು ಹೇಗೆ ಪರಸ್ಪರದಲ್ಲಿ ಆತ್ಮಿಕ ಸಂಭಾಷಣೆ ಮಾಡಿದರು? ಹೇಗೆ ಇಲ್ಲಿ ಈ ಪ್ರಪಂಚದಲ್ಲಿ ನೀವು ಮೋನೋ ಆ್ಯಕ್ಟಿಂಗ್ ಮಾಡ್ತೀರಾ ಅಲ್ವಾ? ಮತ್ತೆ ಬಹಳ ಒಳ್ಳೊಳ್ಳೆ ರೀತಿಯಲ್ಲಿ ಮಾಡುತ್ತೀರಾ. ನಿಮ್ಮ ಸಾಕಾರಿ ಪ್ರಪಂಚದಲ್ಲಿ ಒಂದು ಆತ್ಮ ಎರಡು ಪಾತ್ರವನ್ನು ಅಭಿನಯಿಸುತ್ತೆ. ಮತ್ತೆ ಬಾಪ್ದಾದ ಇಬ್ಬರು ಎರಡು ಆತ್ಮರು ಒಂದು ಶರೀರದಲ್ಲಿ ಇದ್ದಾರೆ. ವ್ಯತ್ಯಾಸವಾಯಿತು ಅಲ್ವಾ? ಬಹಳ ಮಜದ ಮಾತಿರುವುದು. ಅಂದಾಗ ಇಂದು ವತನದಲ್ಲಿ ಬಾಪ್ದಾದರವರ ಆತ್ಮಿಕ ಸಂಭಾಷಣೆ ನಡೆಯಿತು. ಯಾವ ವಿಷಯದ ಮೇಲೆ? ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ ಬ್ರಹ್ಮ ಬಾಬರವರಿಗೆ ಯಾವ ಉಮಂಗವಿತ್ತು ಗೊತ್ತಿದೆ ಅಲ್ವಾ? ಒಳ್ಳೆಯ ರೀತಿ ಬ್ರಹ್ಮ ತಂದೆಗೆ ಉಮಂಗವಿತ್ತು ಬೇಗ ಬೇಗ ಆಗಬೇಕೆಂದು. ಶಿವತಂದೆ ಹೇಳಿದ್ರು ಬ್ರಹ್ಮ ಬಾಬರವರಿಗೆ, ವಿನಾಶ ಮತ್ತು ಅಥವಾ ಪರಿವರ್ತನೆ ಮಾಡುವುದು ಒಂದೇ ಚಪ್ಪಾಳೆ ಅಲ್ಲ, ಚುಟ್ಕಿ ಅಂದರೆ ಒಂದ್ಸಲ ಈ ರೀತಿ ಚುಟ್ಕಿ ಬಜಾಯಿಸುವಂತಹ ಮಾತಾಗಿದೆ. ಆದರೆ ನೀವು ಮೊದಲು ನೂರ ಎಂಟು ಅಲ್ಲ, ಅರ್ಧ ಮಾಲೆಯನ್ನು ತಯಾರು ಮಾಡಿರಿ ಅಂದರೆ ಶಿವಬಾಬಾ ಹೇಳಿದ್ರು ಬ್ರಹ್ಮ ಬಾಬರವರಿಗೆ, ಪರಿವರ್ತನೆ ಮಾಡೋದು ಸುಮ್ಮನೆ ಒಂದು ಚಪ್ಪಾಳೆ ಹೊಡೆಯೋಷ್ಟು ಟೈಮು ಬೇಡ, ಸುಮ್ಮನೆ ಒಂದು ಚುಟ್ಕಿ ಹಾಕದಷ್ಟಷ್ಟೇ ಸಮಯಕ್ಕೆ ಆಗ್ಬಿಡತ್ತೆ. ಆದರೆ ನೀವು ನೂರ ಎಂಟು ಅಲ್ಲ, ಅದರಲ್ಲಿ ಅರ್ಧ ಮಾಲೆಯನ್ನು ತಯಾರು ಮಾಡಿ ಎಂದು ಬ್ರಹ್ಮ ಬಾಬಾ ಏನು ಉತ್ತರ ಕೊಟ್ಟಿರಬಹುದು ಹೇಳಿ? ತಯಾರಾಗಿದ್ದೀರಾ? ಒಳ್ಳೆಯದು. ಅರ್ಧ ಮಾಲೆಯು ಸಹ ತಯಾರಾಗಿಲ್ವಾ? ಪೂರ್ತಿ ಮಾಲೆಯ ಬಿಟ್ಟನ್ನ ಬಿಟ್ಟು ಬಿಡಿ, ಅರ್ಧ ಮಾಲೆ ತಯಾರಾಗಿದೆಯಾ? ಎಲ್ಲರೂ ನಗ್ತಾ ಇದ್ರು. ಬಾಬಾ ಹೇಳ್ತಾರೆ, ಅಸ್ನಮನ ಕುಚ್ ಹೇ, ನೀವು ನಗ್ತಿದ್ದೀರಾ ಅಂತಂದರೆ ಏನೋ ಇದೆ. ಏನು ಹೇಳುತ್ತೀರಾ? ಅರ್ಧ ಮಾಲೆ ತಯಾರಾಗಿದೆ ಅಂತ ಯಾರು ತಿಳ್ಕೊಂಡಿದ್ದೀರಾ ಅವ್ರ ಕೈ ಮೇಲ್ ಮಾಡಿ. ತಯಾರಾಗಿದ್ದೀರಾ? ಬಹಳ ಸ್ವಲ್ಪ ಜನ ಕೈ ಎತ್ತಿದ್ರು. ಯಾರು ತಿಳ್ಕೊಂಡಿದ್ದೀರಾ ಆಗ್ತಾ ಇದೆ, ಮಾಲೆ ತಯಾರಾಗ್ತಿದೆ ಎಂದು ಅವ್ರ ಕೈ ಮೇಲ್ ಮಾಡಿ. ಮೆಜಾರಿಟಿ ಹೇಳಿದ್ರು ತಯಾರಾಗ್ತಿದೆ ಬಾಬಾ ಎಂದು, ಮೆಜಾರಿಟಿ ಹೇಳಿದ್ರು ಆಗ್ತಿದೆ ಎಂದು, ಮತ್ತೆ ಮೈನಾರಿಟಿ ಮಕ್ಕಳು ಹೇಳಿದ್ರು ಆಗ್ಬಿಟ್ಟಿದೆ ಎಂದು. ಯಾರೆಲ್ಲ ಕೈಯನ್ನ ಎತ್ತಿದ್ದೀರಾ ಅವರು ತಯಾರಿದ್ದೀರಾ?
ಅವ್ರಿಗೆ ಬಾಪ್ದಾದ ಹೇಳ್ತಾರೆ, ನಿಮ್ಮ ಹೆಸರನ್ನ ಬರೆದು ಕೊಡಿ. ಒಳ್ಳೆ ಮಾತಲ್ವಾ? ಬಾಬ್ದಾದರವರು ನೋಡ್ತಾರೆ, ಬೇರೆ ಯಾರು ನೋಡಲ್ಲ, ಬಂದಾಗ್ಬಿಡತ್ತೆ. ನಿಮ್ಮ ಹೆಸರು ಬರ್ಕೊಡಿ, ಬಾಬಾ ಅಷ್ಟೇ ನೋಡ್ತಾರೆ, ಬೇರೆ ಯಾರು ನೋಡ್ಲಿಕ್ಕಾಗಲ್ಲ, ಅದು ಬಂದಾಗತ್ತೆ. ಬಾಬ್ದಾದರವರು ನೋಡ್ತಾರೆ ಇಂತಹ ಒಳ್ಳೆಯ ನಂಬಿಕಸ್ಥ ರತ್ನಗಳು ಯಾರ್ಯಾರು ಇದ್ದಾರೆಂದು. ಬಾಬ್ದಾದರವರು ತಿಳ್ಕೊಳ್ತಾರೆ, ಆಗಲೇಬೇಕು ಅಂದಾಗ ಇವರಿಂದ ಹೆಸರು ತಗೊಳ್ಬೇಕು, ಇವರ ಫೋಟೋ ತೆಗೀರಿ ಅಂತ ಹೇಳಿದ್ರು ಬಾಬಾ. ಅಂದಾಗ ಬ್ರಹ್ಮ ಬಾಬಾ ಏನು ಉತ್ತರ ಕೊಟ್ಟರು? ತಾವೆಲ್ಲರೂ ಸಹ ಒಳ್ಳೊಳ್ಳೆಯ ಉತ್ತರಗಳನ್ನು ಕೊಟ್ಟಿದ್ದೀರಾ. ಬ್ರಹ್ಮ ಬಾಬರವರು ಹೇಳಿದ್ರು, ಕೇವಲ ಇಷ್ಟು ಸಮಯ ಇದೆ, ನೀವು ಕೇವಲ ಚಿಟಿಕೆ ಹಾಕಬೇಕು ಅಷ್ಟೇ, ತಯಾರಾಗ್ಬಿಡತ್ತೆ ಮಾಲೆ ಎಂದು. ಒಳ್ಳೆಯ ಮಾತು ಅಲ್ವಾ? ಶಿವತಂದೆ ಏನು ಹೇಳಿದ್ರು? ಪು ಆಯಿತು, ಪೂರ್ತಿ ಮಾಲೆ ತಯಾರಿದೆಯಾ? ಅರ್ಧ ಮಾಲೆಯ ಜವಾಬಂತೂ ಕೊಟ್ಟಿದ್ದೀರಾ, ಪೂರ್ತಿ ಮಾಲೆಗೋಸ್ಕರ ಬಾಬಾ ಕೇಳ್ತಾ ಇದ್ದಾರೆ. ಅದರಲ್ಲಿ ಹೇಳಾಯಿತು ಸ್ವಲ್ಪ ಟೈಮ್ ಬೇಕು ಎಂದು. ಈ ರೂಹ್ ರಿಹಾನ್ ಬಾಬರವರು ಇಬ್ಬರು ಮಾಡ್ತಿದ್ರು. ಯಾಕೆ ಸ್ವಲ್ಪ ಸಮಯ ಬೇಕು? ಆತ್ಮಿಕ ಸಂಭಾಷಣೆಯಲ್ಲಂತೂ ಪ್ರಶ್ನೋತ್ತರಗಳೇ ನಡೆಯುತ್ತೆ ಅಲ್ವಾ? ಯಾವ ವಿಶೇಷ ಕಡಿಮೆ ಇದೆ, ಅದರ ಕಾರಣದಿಂದಾಗಿ ಅರ್ಧ ಮಾಲೆ ಇನ್ನು ನಿಂತಿದೆ. ನಾಲ್ಕು ಕಡೆಯ ಮಕ್ಕಳು ಪ್ರತಿ ಏರಿಯಾ ಏರಿಯಾದವನ್ನ ಇಮರ್ಜ್ ಮಾಡಿಕೊಂಡ್ರು. ಹೀಗೆ ನಿಮ್ಮ ಝೋನ್ ಇದೆ ಅಲ್ವಾ, ಹಾಗೆಯೇ ಒಂದೊಂದು ಝೋನ್ ಅಲ್ಲ, ಝೋನ್ ಅಂತೂ ಬಹಳ ದೊಡ್ಡ ದೊಡ್ಡದಾಗಿದೆ. ಒಂದೊಂದು ವಿಶೇಷ ನಗರವನ್ನ ಬಾಬಾ ಇಮರ್ಜ್ ಮಾಡಿಕೊಳ್ತಾ ಹೋದ್ರು. ಮತ್ತೆ ಎಲ್ಲರ ಮುಖವನ್ನ ನೋಡ್ತಾ ಇದ್ರು. ನೋಡ್ತಾ ನೋಡ್ತಾ ಬ್ರಹ್ಮ ಬಾಬಾ ಹೇಳಿದ್ರು, ಒಂದು ವಿಶೇಷತೆ ಈಗ ಬೇಗ ಬೇಗ ಎಲ್ಲ ಮಕ್ಕಳು ಧಾರಣೆ ಮಾಡಿಕೊಂಡಾಗ ಮಾಲೆ ತಯಾರಾಗುವುದು. ಯಾವ ವಿಶೇಷತೆ? ಆಗ ಇದನ್ನೇ ಹೇಳಲಾಯಿತು, ಎಷ್ಟೆಷ್ಟು ಸರ್ವಿಸ್ನಲ್ಲಿ ಉನ್ನತಿ ಮಾಡಿದ್ದೀರಾ, ಸರ್ವಿಸ್ ಮಾಡುತ್ತಾ ಮುಂದುವರಿಯುತ್ತಿದ್ದೀರಾ, ಒಳ್ಳೆಯ ಮುಂದುವರಿಕೆ ಇದೆ, ಆದರೆ ಒಂದು ಮಾತಿನ ಬ್ಯಾಲೆನ್ಸ್ ಕಡಿಮೆ ಇದೆ. ಇದೇ ಮಾತಾಗಿದೆ. ನಿರ್ಮಾಣ ಮಾಡುವುದರಲ್ಲಿ ಬಹಳ ಚೆನ್ನಾಗಿ ಮುಂದುವರೆದಿದ್ದೀರಾ, ಆದರೆ ನಿರ್ಮಾಣತೆಯ ಜೊತೆ ಜೊತೆಗೆ ನಿರ್ಮಾಣ ಅದಾಗಿದೆ, ನಿರ್ಮಾಣ ಇದಾಗಿದೆ, ನಿರ್ಮಾಣ ಅಂದರೆ ನಿರಹಂಕಾರಿತನ. ಇದು ಸ್ವಲ್ಪ ನಿರ್ಮಾಣ ನಿರ್ಮಾಣ, ಇದು ಸ್ವಲ್ಪ ಅಂತರವಿದೆ ಅಷ್ಟೇನೆ. ನಿರ್ಮಾಣ ಅಂದರೆ ಬಹಳ ವಿಶಾಲ ರೂಪದಿಂದ ಮಾಡುವಂಥದ್ದು. ನಿರ್ಮಾಣ ಅಂತ ಹೇಳಿದ್ರೆ ಅಂದರೆ ನಿರಹಂಕಾರಿಗಳಾಗಿ ತಗ್ಗಿ ಬಗ್ಗಿ ಅಂತ ಹೇಳ್ತಾರಲ್ವ, ಆ ರೀತಿ ಇರುವಂತಹದ್ದು. ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಅದರ ನಿರ್ಮಾಣ ಮತ್ತು ನಿರಹಂಕಾರಿ ನಿರ್ಮಾಣ ಈ ಎರಡರ ಬ್ಯಾಲೆನ್ಸಲ್ಲಿ ಅಂತರವಾಗಿದೆ. ಸೇವೆಯ ಉನ್ನತಿಯಲ್ಲಿ ನಿರ್ಮಾಣತೆಗೆ ಬದಲಾಗಿ ಅಲ್ಲಲ್ಲಿ ಆಗಾಗ ಸ್ವ ಅಭಿಮಾನವೂ ಕೂಡ ಮಿಕ್ಸ್ ಆಗತ್ತೆ. ನಿರಹಂಕಾರಿ ಆಗಿರುವುದಕ್ಕೆ ಬದಲಾಗಿ ಸ್ವ ಅಭಿಮಾನ ಮಿಕ್ಸ್ ಆಗತ್ತೆ. ಎಷ್ಟೆಷ್ಟು ಸೇವೆಯಲ್ಲಿ ಮುಂದುವರಿಯುತ್ತೀರಾ ಅಷ್ಟು ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ, ನಡತೆಯಲ್ಲಿ ನಿರಹಂಕಾರಿತನ ಕಂಡುಬರಬೇಕು. ಈ ಬ್ಯಾಲೆನ್ಸಿನ ಅವಶ್ಯಕತೆ ಈಗ ಬಹಳ ಇದೆ. ಇಲ್ಲಿಯವರೆಗೆ ಏನೆಲ್ಲ ಸಂಬಂಧ ಸಂಪರ್ಕದವರಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇತ್ತು, ಅದು ಬ್ಲೆಸ್ಸಿಂಗ್ಸ್, ಆ ಬ್ಲೆಸ್ಸಿಂಗು ಸಹ ಸಿಗುವುದಿಲ್ಲ ಅಭಿಮಾನದಲ್ಲಿ ಬಂದರೆ. ಮತ್ತೆ ಪುರುಷಾರ್ಥ ಯಾರು ಎಷ್ಟೇ ಮಾಡಬಹುದು, ಒಳ್ಳೆಯದು. ಆದರೆ ಪುರುಷಾರ್ಥದ ಜೊತೆಯಲ್ಲಿ ಒಂದು ವೇಳೆ ಆಶೀರ್ವಾದಗಳ ಖಾತೆ ಜಮಾ ಮಾಡಿಕೊಳ್ಳಲಿಲ್ಲವೆಂದರೆ ದಾತಾತನದ ಸ್ಟೇಜು, ದಯಾಹೃದಯಿ ಆಗುವ ಸ್ಟೇಜಿನ ಅನುಭೂತಿ ಆಗುವುದಿಲ್ಲ. ಅವಶ್ಯಕವಾಗಿದೆ ಸ್ವಪುರುಷಾರ್ಥ ಜೊತೆ ಜೊತೆಗೆ ಬಾಪ್ದಾದ ಮತ್ತು ಪರಿವಾರದ ಚಿಕ್ಕವರು ದೊಡ್ಡವರ ಆಶೀರ್ವಾದ. ಈ ಆಶೀರ್ವಾದ ಏನಿದೆ ಇದು ಪುಣ್ಯದ ಖಾತೆಯನ್ನ ಜಮಾ ಮಾಡಿಸುತ್ತದೆ. ಈ ಅಂಕಗಳಲ್ಲಿ ಅಡಿಷನ್ ಆಗಬೇಕಾಗಿದೆ. ಎಷ್ಟೇ ಸರ್ವಿಸ್ ಮಾಡಿ ತಮ್ಮ ಸರ್ವೀಸಿನ ಗುಂಗಿನಲ್ಲಿ ಮುಂದುವರಿಯುತ್ತಾ ಹೋಗಿ, ಆದರೆ ಬಾಪ್ದಾದ ಎಲ್ಲ ಮಕ್ಕಳಲ್ಲಿ ಈ ವಿಶೇಷತೆಯನ್ನು ನೋಡಲು ಬಯಸುತ್ತಾರೆ. ಸೇವೆಯ ಜೊತೆಯಲ್ಲಿ ನಿರಹಂಕಾರಿತನ, ಮಿಲನ ಸಾರ, ಇದು ಪುಣ್ಯದ ಖಾತೆಯನ್ನು ಜಮಾ ಮಾಡಿಸುತ್ತದೆ. ಇದು ಬಹಳ ಬಹಳ ಅವಶ್ಯಕವಾಗಿದೆ. ಮತ್ತೆ ಹೇಳಬಾರದು, ನಾನು ಬಹಳಷ್ಟು ಸೇವೆ ಮಾಡಿದೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ನಾನು ಅಷ್ಟು ಮಾಡಿದೆ, ಇಷ್ಟು ಮಾಡಿದೆ, ಆದರೆ ನನ್ನ ನಂಬರ್ ಯಾಕೆ ಹಿಂದೆ ಇದೆ ಎಂದು ಹೇಳಬಾರದು. ಆದ್ದರಿಂದ ಬಾಪ್ದಾದ ಮೊದಲೇ ಇಶಾರೆ ಕೊಡುತ್ತಿದ್ದಾರೆ, ಸೂಚನೆ ಕೊಡುತ್ತಿದ್ದಾರೆ. ವರ್ತಮಾನ ಸಮಯ ಈ ಪುಣ್ಯದ ಖಾತೆ ಬಹಳ ಬಹಳ ಜಮಾ ಮಾಡಿಕೊಳ್ಳಿ. ಈ ರೀತಿ ಯೋಚಿಸಬೇಡಿ, ಇವರಂತೂ ಇರುವುದೇ ಹೀಗೆ, ಇವರು ಪರಿವರ್ತನೆಯೇ ಆಗುವುದಿಲ್ಲ, ಈ ರೀತಿ ಯೋಚಿಸಬೇಡಿ. ಯಾವಾಗ ಪ್ರಕೃತಿಯನ್ನ ಪರಿವರ್ತನೆ ಮಾಡಬಹುದು, ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಲ್ವಾ ಪ್ರಕೃತಿಯನ್ನ ಅಂದಾಗ ಏನು ಬ್ರಾಹ್ಮಣ ಆತ್ಮಗಳ ಜೊತೆ ಅಡ್ಜಸ್ಟ್ ಆಗ್ಲಿಕ್ಕಾಗಲ್ವಾ? ಬ್ರಾಹ್ಮಣ ಆತ್ಮರನ್ನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗೋದಿಲ್ವಾ? ವಿರೋಧಿಗಳನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಾರೆ ಬಾಬ್ರವ್ರು. ಅಗೆನಿಸ್ಟ್ ಆಗಿರುವಂತಹವರನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಾಗಿದೆ ನಿರ್ಮಾಣ ಮತ್ತು ನಿರಹಂಕಾರಿತನದ ಬ್ಯಾಲೆನ್ಸ್. ಕೇಳಿದ್ರ ಲಾಸ್ಟಲ್ಲಿ ಹೋಮ್ವರ್ಕ್ ಅಂತೂ ಕೊಟ್ರಲ್ವ ಬಾಬಾ, ಏನಾದರೂ ಹೋಮ್ವರ್ಕ್ ಅಂತೂ ಸಿಗತ್ತೆ ಅಲ್ವಾ? ಬಾಪ್ದಾದ ಬರುವ ಸೀಸನ್ನಲ್ಲಿ ಬರ್ತಾರೆ, ಆದರೆ ಕಂಡೀಷನ್ ಹಾಕ್ತಾರೆ. ನೋಡಿ, ಸಾಕಾರದ ಪಾತ್ರವೂ ನಡೆಯಿತು, ಅವ್ಯಕ್ತ ಪಾತ್ರವೂ ನಡೆಯಿತು. ಇಷ್ಟು ಸಮಯ ಅವ್ಯಕ್ತ ಪಾತ್ರ ನಡೆಯುವುದು ಸ್ವಪ್ನದಲ್ಲಿ ಇರಲಿಲ್ಲ. ಎರಡು ಪಾತ್ರ ಡ್ರಾಮಾನುಸಾರವಾಗಿ ನಡೆಯಿತು. ಈಗ ಯಾವುದಾದ್ರೂ ಕಂಡೀಷನ್ ಬಾಬಾ ಹಾಕ್ತಾರಾ ಇಲ್ವಾ? ಏನ್ ಸಲಹೆ ಇದೆ?
ತಮ್ಮ ಅಭಿಪ್ರಾಯ ಏನಿದೆ? ಏನು ಆ ರೀತಿನೇ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರುತ್ತಾ ಎಲ್ಲ? ಯಾಕೆ ಇವತ್ತು ವತನದಲ್ಲಿ ಪ್ರೋಗ್ರಾಮನ್ನು ಕೂಡ ಕೇಳಲಾಯಿತು. ಬಾಬ್ದಾದರವರ ಆತ್ಮಿಕ ಸಂಭಾಷಣೆಯಲ್ಲಿ ಇದೂ ಸಹ ನಡೀತಾ ಇತ್ತು. ಡ್ರಾಮಾದ ಪಾತ್ರವೂ ಸಹ ಎಲ್ಲಿವರೆಗೂ ನಡೆಯುತ್ತೆ? ಏನು ಯಾವುದಾದ್ರೂ ಡೇಟ್ ಇದೆಯಾ? ದೆಹರದೂನ್ನ ಪ್ರೇಮ್ ಬೆಹನ್ ಜೊತೆ ಬಾಬಾ ಕೇಳಿದ್ರು, ಏನು ಡೇಟ್ ಇದೆಯಾ? ಜನ್ಮಪತ್ರಿ ಹೇಳಿ ಎಲ್ಲಿಯವರೆಗೆ? ಈಗ ಈ ಕ್ವಶನ್ ಬಂತ, ಎಲ್ಲಿವರೆಗೂ ಎಂಬ ಪ್ರಶ್ನೆ ಬಂತು. ಆದರೆ ಇದಕ್ಕಾಗಿ ಆರು ತಿಂಗಳಂತೂ ಇದ್ದೇ ಇದೆ ಅಲ್ವಾ? ಆರು ತಿಂಗಳ ನಂತರ ನೆಕ್ಸ್ಟ್ ಸೀಸನ್ ಶುರುವಾಗತ್ತೆ. ಅಂದಾಗ ಬಾಪ್ದಾದರವರು ಫಲಿತಾಂಶವನ್ನು ನೋಡಲು ಬಯಸುತ್ತಾರೆ. ಮನಸ್ಸು ಸ್ವಚ್ಛವಾಗಿರಬೇಕು, ಯಾವುದೇ ಹಳೆಯ ಸಂಸ್ಕಾರ ಮನಸ್ಸಿನಲ್ಲಿ ಇರಬಾರದು, ಅಭಿಮಾನ ಅಪಮಾನದ ಅನುಭೂತಿಯ ಕಲೆಯೂ ಸಹ ಇರಬಾರದು. ಬಾಬ್ದಾದರವರ ಬಳಿಯೂ ಹೃದಯದ ಚಿತ್ರ, ಮನಸ್ಸಿನ ಚಿತ್ರವನ್ನು ತೆಗೆಯುವ ಮಷನ್ ಇದೆ. ಇಲ್ಲಿ ಎಕ್ಸ್ರೇಯಲ್ಲಿ ಸ್ಥೂಲ ಹೃದಯ ಕಂಡು ಬರುತ್ತೆ, ಆದರೆ ವತನದಲ್ಲಿ ಹೃದಯದ ಚಿತ್ರ ಅಂದರೆ ಮನಸ್ಸಿನ ಚಿತ್ರ ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಅನೇಕ ಪ್ರಕಾರದ ಚಿಕ್ಕ ದೊಡ್ಡ ಕಲೆಗಳು ಸ್ವಲ್ಪ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇಂದು ಹೋಲಿ ಆಚರಿಸಲು ಬಂದಿದ್ದೀರಾ ಅಲ್ವಾ? ಲಾಸ್ಟ್ ಟರ್ನ್ ಇರುವ ಕಾರಣದಿಂದಾಗಿ ಮೊದಲೇ ಹೋಮ್ವರ್ಕನ್ನು ಹೇಳಲಾಗಿದೆ. ಆದರೆ ಹೋಲಿಯ ಅರ್ಥ ಅನ್ಯರಿಗೂ ಸಹ ತಿಳಿಸುತ್ತೀರಾ? ಹೋಲಿ ಆಚರಿಸುವುದು ಅಂದರೆ ಅರ್ಥ ಕಳೆದು ಹೋಗಿದ್ದನ್ನು ಕಳೆಯುವುದು. ಹೋಲಿ ಆಚರಿಸುವುದು ಎಂದರೆ ಅರ್ಥ ಮನಸ್ಸಿನಲ್ಲಿ ಯಾವುದೇ ಚಿಕ್ಕ ದೊಡ್ಡ ಕಲೆ ಇರಬಾರದು, ಬಿಲ್ಕುಲ್ ಸ್ವಚ್ಛ ಹೃದಯ, ಸರ್ವಪ್ರಾಪ್ತಿ ಸಂಪನ್ನ. ಬಾಪ್ದಾದ ಮೊದಲೇ ಹೇಳಿದ್ದಾರೆ, ಬಾಬ್ದಾದರವರಿಗೆ ಮಕ್ಕಳ ಜೊತೆ ಪ್ರೀತಿ ಇರುವ ಕಾರಣ ಒಂದು ಮಾತು ಇಷ್ಟ ಆಗೋದಿಲ್ಲ. ಅದ್ಯಾವುದು? ಅದಾಗಿದೆ ಪರಿಶ್ರಮ ಬಹಳ ಪಡುತ್ತೀರಾ. ಒಂದು ವೇಳೆ ಮನಸ್ಸು ಅಂದರೆ ಹೃದಯ ಸ್ವಚ್ಛವಾಯಿತು ಅಂದರೆ ಪರಿಶ್ರಮ ಇರುವುದಿಲ್ಲ. ಹೃದಯ ರಾಮ ಹೃದಯದಲ್ಲಿ ಸಮಾವೇಶವಾಗುತ್ತಾರೆ, ಮತ್ತೆ ತಾವು ಹೃದಯ ರಾಮನ ಹೃದಯದಲ್ಲಿ ಸಮಾವೇಶವಾಗಿರುತ್ತೀರಾ. ಹೃದಯದಲ್ಲಿ ತಂದೆ ಸಮಾವೇಶವಾಗಿದ್ದಾರೆ. ಯಾವುದೇ ರೂಪದ ಮಾಯೆ, ಬಲೆ ಸೂಕ್ಷ್ಮ ರೂಪದ್ದಿರಬಹುದು, ರಾಯಲ್ ರೂಪದಲ್ಲಿರಬಹುದು, ದೊಡ್ಡ ರೂಪದಲ್ಲಿರಬಹುದು, ಯಾವುದೇ ರೂಪದಿಂದ ಮಾಯೆ ಬರಲು ಸಾಧ್ಯವಿಲ್ಲ. ಸ್ವಪ್ನ ಮಾತ್ರ, ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಮಾಯೆ ಬರಲು ಸಾಧ್ಯವಿಲ್ಲ. ಅಂದಾಗ ಪರಿಶ್ರಮ ಮುಕ್ತರಾಗುತ್ತೀರಾ ಅಲ್ವಾ? ಬಾಪ್ದಾದ ಮನಸ್ಸಿನಲ್ಲಿಯೂ ಕೂಡ ಪರಿಶ್ರಮ ಮುಕ್ತರನ್ನಾಗಿ ನೋಡಲು ಬಯಸುತ್ತಾರೆ. ಪರಿಶ್ರಮ ಮುಕ್ತರೇ ಜೀವನ್ಮುಕ್ತತೆಯ ಅನುಭವ ಮಾಡಲು ಸಾಧ್ಯ.
ಹೋಲಿ ಆಚರಿಸುವುದು ಎಂದರೆ ಅರ್ಥ ಪರಿಶ್ರಮ ಮುಕ್ತರು, ಜೀವನ್ ಮುಕ್ತ ಅನುಭೂತಿಯಲ್ಲಿ ಇರುವುದು. ಈಗ ಬಾಪ್ದಾದ ಮನಸ ಶಕ್ತಿಯ ಮೂಲಕ ಸೇವೆಯನ್ನು ಶಕ್ತಿಶಾಲಿ ಮಾಡಲು ಬಯಸುತ್ತಾರೆ. ವಾಣಿಯ ಮೂಲಕ ಅಂದರೆ ಮಾತುಗಳ ಮೂಲಕ ಸೇವೆಯಂತೂ ನಡೀತಾ ಇದೆ, ನಡೀತಾ ಇರುತ್ತೆ. ಆದರೆ ಇದರಲ್ಲಿ ಸಮಯವಿಡಿಸುತ್ತೆ, ಸಮಯ ಕಡಿಮೆ. ಸೇವೆ ಅಂತೂ ಈಗಲೂ ಬಹಳಷ್ಟು ಇದೆ, ಟೈಮ್ ಕಡಿಮೆ ಇದೆ, ಸೇವೆ ಜಾಸ್ತಿ ಇದೆ. ಫಲಿತಾಂಶವನ್ನು ತಾವೆಲ್ಲರೂ ಹೇಳಿದ್ದೀರಾ. ಇಲ್ಲಿಯವರೆಗೆ ನೂರ ಎಂಟರ ಮಾಲೆಯೂ ಕೂಡ ತಯಾರಾಗಿಲ್ಲ. ಹದಿನಾರು ಸಾವಿರ, ಒಂಬತ್ತು ಲಕ್ಷ ಇದಂತೂ ಬಹಳ ದೂರದ ಮಾತಾಗಿದೆ. ಇದಕ್ಕಾಗಿ ಫಾಸ್ಟ್ ವಿಧಿ ಬೇಕಾಗಿದೆ. ಮೊದಲು ತಮ್ಮ ಮನಸ್ಸನ್ನು ಶ್ರೇಷ್ಠ ಸ್ವಚ್ಛ ಮಾಡಿಕೊಳ್ಳಿ. ಒಂದು ಸೆಕೆಂಡು ಸಹ ವ್ಯರ್ಥ ಆಗಬಾರದು. ಇಲ್ಲಿಯವರೆಗೆ ಮೆಜಾರಿಟಿ ಮಕ್ಕಳ ವೇಸ್ಟ್ ಸಂಕಲ್ಪಗಳ ಪರ್ಸೆಂಟೇಜ್ ಇದೆ. ಅಶುದ್ಧ ಇಲ್ಲ, ಆದರೆ ವ್ಯರ್ಥವಿದೆ. ಆದ್ದರಿಂದ ಮನಸ ಸೇವೆ ಫಾಸ್ಟ್ ಗತಿಯಿಂದ ಆಗುತ್ತಿಲ್ಲ. ಈಗ ಹೋಲಿ ಆಚರಿಸುವುದು ಎಂದರೆ ಅರ್ಥ ಮನಸ್ಸನ್ನು ವ್ಯರ್ಥದಿಂದಲೂ ಕೂಡ ಹೋಲಿ ಮಾಡಿಕೊಳ್ಳುವುದು, ಖಾಲಿ ಮಾಡಿಕೊಳ್ಳೋದು, ಪವಿತ್ರ ಮಾಡಿಕೊಳ್ಳುವಂಥದ್ದು, ಶುದ್ಧ ಮಾಡಿಕೊಳ್ಳುವಂಥದ್ದು. ಹೋಲಿ ಆಚರಿಸಿದ್ರ ಆಚರಿಸೋದು ಅಂದರೆ ಅರ್ಥ ತಯಾರಾಗುವುದು. ಪ್ರಪಂಚದವರಂತೂ ಭಿನ್ನ ಭಿನ್ನ ಬಣ್ಣಗಳಿಂದ ಹೋಲಿ ಆಚರಿಸುತ್ತಾರೆ. ಆದರೆ ಬಾಪ್ದಾದ ಎಲ್ಲ ಮಕ್ಕಳ ಮೇಲೆ ದಿವ್ಯ ಗುಣಗಳು, ದಿವ್ಯ ಶಕ್ತಿಗಳು, ಜ್ಞಾನ ಗುಲಾಬಿಯ ಬಣ್ಣವನ್ನು ಹಾಕ್ತಾ ಇದ್ದಾರೆ. ಇಂದು ವತನದಲ್ಲಿ ಮತ್ತಷ್ಟು ಸಮಾಚಾರವಿತ್ತು. ಒಂದಂತೂ ಹೇಳಲಾಯಿತು ಆತ್ಮಿಕ ಸಂಭಾಷಣೆಯ ಮಾತು. ಎರಡನೆಯದಿತ್ತು ಏನೆಲ್ಲ ಒಳ್ಳೊಳ್ಳೆ ಸೇವಾ ಸಾಥಿಯರು ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗಿದ್ದಾರೆ. ಅವರು ಇವತ್ತು ವತನದಲ್ಲಿ ಹೋಲಿ ಆಚರಿಸುವ ದಿನವಾಗಿತ್ತು ಅಲ್ವಾ? ಇವತ್ತು ವತನದಲ್ಲಿ ಅಡ್ವಾನ್ಸ್ ಪಾರ್ಟಿಯ ಆತ್ಮರು ಇದ್ರು. ತಮ್ಮೆಲ್ಲರಿಗೂ ಯಾವಾಗ ಯಾವುದೇ ಅವಕಾಶ ಸಿಗತ್ತೆ ನೆನಪು ಬರುತ್ತೆ ಅಲ್ವಾ? ತಮ್ಮ ದಾದಿಯರು, ಸಖಿಯರು, ಪಾಂಡವರ ನೆನಪಂತೂ ಬರುತ್ತೆ ಅಲ್ವಾ? ಬಹಳ ದೊಡ್ಡ ಗ್ರೂಪ್ ಆಗಿತ್ತು ಅಡ್ವಾನ್ಸ್ ಪಾರ್ಟಿಯವರದು. ಒಂದು ವೇಳೆ ಹೆಸರು ತೆಗೆದ್ರೆ ತುಂಬ ಜನ ಇದ್ದಾರೆ, ಹೆಸರು ಹೇಳಲಿಕ್ಕೆ ಶುರು ಮಾಡಿದ್ರೆ ಬಹಳಷ್ಟು ಹೆಸರುಗಳಿವೆ. ವತನದಲ್ಲಿ ಇಂದು ಎಲ್ಲ ಪ್ರಕಾರದ ಆತ್ಮರು ಹೋಲಿ ಆಚರಿಸಲು ಬಂದಿದ್ದರು. ಎಲ್ಲರೂ ತಮ್ಮ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಪ್ರಮಾಣ ಭಿನ್ನ ಭಿನ್ನ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಇಲ್ಲಿಯವರೆಗೆ ಗುಪ್ತವಾಗಿದೆ. ತಾವು ಯೋಚಿಸ್ತೀರಾ ಅಲ್ವಾ ಏನು ಮಾಡುತ್ತಿದ್ದಾರೆ ಎಂದು. ಅವರು ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದಾರೆ, ಸಂಪೂರ್ಣರಾಗಿ ದಿವ್ಯ ಜನ್ಮದ ಮೂಲಕ ಹೊಸ ಸೃಷ್ಟಿಗೆ ನಿಮಿತ್ತರಾಗಿರಿ. ಎಲ್ಲರೂ ತಮ್ಮ ಪಾತ್ರದಲ್ಲಿ ಖುಷಿಯಾಗಿ ಇದ್ದಾರೆ. ಈ ಸ್ಮೃತಿಯಲ್ಲೂ ಇಲ್ಲ ನಾವು ಸಂಗಮ ಯುಗದಿಂದ ಬಂದಿದ್ದೇವೆ ಎಂದು. ದಿವ್ಯತೆ ಇದೆ, ಪವಿತ್ರತೆ, ಪರಮಾತ್ಮನ ಲಗನ್ ಇದೆ, ಆದರೆ ಜ್ಞಾನ ಕ್ಲಿಯರ್ ಆಗಿ ಎಮರ್ಜ್ ಆಗಿಲ್ಲ.
ಭಿನ್ನತೆ ಇದೆ. ಆದರೆ ಒಂದು ವೇಳೆ ಜ್ಞಾನ ಇಮರ್ಜ್ ಆಗ್ಬಿಡ್ತು ಅಂದರೆ ಎಲ್ಲರೂ ಓಡಿ ಓಡಿ ಮಧುಬನದಲ್ಲಿ ಬರಬೇಕು ಅಲ್ವಾ? ಆದರೆ ಇವರ ಪಾತ್ರವೇ ಭಿನ್ನವಾಗಿದೆ. ಜ್ಞಾನದ ಶಕ್ತಿ ಇದೆ, ಶಕ್ತಿ ಕಡಿಮೆ ಏನೋ ಇಲ್ಲ, ಆಗಿಲ್ಲ, ಅವರಲ್ಲಿ ಕಡಿಮೆ ಆಗಿಲ್ಲ. ನಿರಂತರ ಮರ್ಯಾದಾಪೂರ್ವಕ ಮನೆಯ ವಾತಾವರಣ, ತಂದೆ ತಾಯಿಯ ಸಂತುಷ್ಟತೆ, ಸ್ಥೂಲ ಸಾಧನಗಳು ಎಲ್ಲ ಪ್ರಾಪ್ತವಾಗಿವೆ. ಮರ್ಯಾದೆಯಲ್ಲಿ ಬಹಳ ಪಕ್ಕಾ ಇದ್ದಾರೆ. ನಂಬರ್ ವಾರಂತೂ ಇದ್ದಾರೆ, ಆದರೆ ವಿಶೇಷ ಆತ್ಮಗಳು ಪಕ್ಕಾ ಇದ್ದಾರೆ. ಅನುಭವ ಮಾಡ್ತಾರೆ ನಮ್ಮ ಪೂರ್ವ ಜನ್ಮ ಮತ್ತೆ ಪುನರ್ಜನ್ಮ ಮಹಾನಾಗಿರಬಹುದು, ಮಹಾನಾಗಿ ಇದೆ ಎಂದು. ಅವರ ಫೀಚರ್ಸು ಸಹ ಎಲ್ಲರದು ಮೆಜಾರಿಟಿ ಒಂದೇ ರಾಯಲ್ ಫ್ಯಾಮಿಲಿಯ ತೃಪ್ತ ಆತ್ಮಗಳು, ಭರ್ಪೂರ್ ಆತ್ಮಗಳು, ಹರ್ಷಿತ ಆತ್ಮರು, ದಿವ್ಯ ಗುಣ ಸಂಪನ್ನ ಆತ್ಮರಾಗಿ ಕಂಡುಬರುತ್ತಾರೆ. ಇದಂತೂ ಆಯಿತು ಅವರ ಹಿಸ್ಟ್ರಿ, ಅಡ್ವಾನ್ಸ್ ಪಾರ್ಟಿಯ ಹಿಸ್ಟ್ರಿ. ಆದರೆ ವತನದಲ್ಲಿ ಏನಾಯಿತು? ಹೋಲಿ ಹೇಗೆ ಆಚರಿಸಿದ್ರು? ನೀವಂತೂ ನೋಡಿದ್ದೀರಾ ಅಲ್ವಾ? ಹೋಲಿಯಲ್ಲಿ ಭಿನ್ನ ಭಿನ್ನ ಬಣ್ಣಗಳು, ಮತ್ತು ಒಣಗಿರುವ ಬಣ್ಣನೂ ಇರತ್ತೆ, ತಟ್ಟೆಗಳು ತುಂಬಿಸಿ ಇಟ್ಟಿರ್ಲಾಗತ್ತೆ. ವತನದಲ್ಲಿಯೂ ಕೂಡ ಹೇಗೆ ಒಣ ಒಣ ಇರುವಂತಹ ಬಣ್ಣಗಳಿತ್ತು, ಪೌಡರು ಅಂದರೆ ಬಣ್ಣಗಳ ಪುಡಿ ಇತ್ತು. ಹಾಗೆ ಬಹಳ ಸೂಕ್ಷ್ಮ ಹೊಳೆಯುತ್ತಿರುವಂತಹ ವಜ್ರಗಳು ಇದ್ವು. ಆದರೆ ಹೊರೆ ಇರುವಂತಹ, ಭಾರ ಇರುವಂತಹದ್ದಿರಲಿಲ್ಲ. ಹೇಗೆ ಬಣ್ಣಗಳು ಕೈಯಲ್ಲಿ ಎತ್ಕೊಂಡ್ರೆ ಹಗುರವಾಗಿರುತ್ತೆ ಇರುತ್ತೆ ಅಲ್ವಾ? ಹಾಗೆ ಭಿನ್ನ ಭಿನ್ನ ಬಣ್ಣಗಳ ವಜ್ರಗಳ ತಟ್ಟೆಗಳು ತುಂಬಿಸಿಡಲಾಗಿತ್ತು, ತುಂಬಿ ಇತ್ತು. ಯಾವಾಗೆಲ್ಲರೂ ಬಂದರು ವತನದಲ್ಲಿ ಸ್ವರೂಪ ಯಾವುದಿರಬಹುದು ಗೊತ್ತಾಯ್ತಾ? ಗೊತ್ತಾ ನಿಮಗೆ? ಲೈಟ್ ಸ್ವರೂಪ ಇರುತ್ತೆ ಅಲ್ವಾ? ನೋಡಿದ್ದೀರಾ ಅಲ್ವಾ? ಲೈಟಿನ ಪ್ರಕಾಶಮಯ ಕಾಯ ಅಂತೂ ಮೊದಲೇ ಹೊಳಿತಾ ಇರುತ್ತೆ. ಬಾಬ್ದಾದರವರು ಎಲ್ಲರನ್ನ ತಮ್ಮ ಸಂಗಮಯುಗಿ ಶರೀರದಲ್ಲಿ ಎಮರ್ಜ್ ಮಾಡಿದ್ರು. ಯಾವಾಗ ಸಂಗಮಯುಗಿ ಶರೀರದಲ್ಲಿ ಎಮರ್ಜ್ ಆದ್ರು, ಪರಸ್ಪರದಲ್ಲಿ ಬಹಳ ಮಿಲನ ಆಚರಿಸ್ಲಿಕ್ಕೆ ಶುರು ಮಾಡಿದ್ರು. ಅಡ್ವಾನ್ಸ್ ಪಾರ್ಟಿಯ ಜನ್ಮದ ಮಾತುಗಳೆಲ್ಲ ಮರ್ತೋದ್ರು, ಸಂಗಮದ ಮಾತುಗಳೆಲ್ಲ ಅವರಲ್ಲಿ ಇಮರ್ಜ್ ಆಗ್ಬಿಡ್ತು. ಅಂದಾಗ ತಾವು ತಿಳ್ಕೊಳ್ತೀರಾ, ಸಂಗಮಯುಗದ ವಿಷಯದಲ್ಲಿ ಬಂದ್ರೆ ಎಷ್ಟು ಖುಷಿ ಆಗತ್ತೆ. ಬಹಳ ಖುಷಿಯಲ್ಲಿ ಪರಸ್ಪರದಲ್ಲಿ ಒಬ್ಬರೊಬ್ಬರು ಒಬ್ರಿಗೊಬ್ರು ಲೇನ್ದೇನ್ ಮಾಡ್ಕೊಳ್ತಿದ್ರು. ಬಾಬ್ದಾದರವರು ನೋಡಿದ್ರು, ಬಹಳ ಮೋಸಲ್ಲಿ ಬಂದಿದ್ರು ಎಲ್ಲರೂ, ಪರಸ್ಪರದಲ್ಲಿ ಮಿಲನ ಮಾಡುತ್ತಾ ಇದ್ರು. ಪರಸ್ಪರದಲ್ಲಿ ತಮ್ಮ ಜೀವನದ ಬಹಳ ಕತೆಗಳನ್ನ, ಒಳ್ಳೊಳ್ಳೆ ಕತೆಗಳನ್ನ ಹೇಳ್ಕೊಳ್ತಾ ಇದ್ರು. ಬಾಬರವರು ಹಾಗೆ ಹೇಳಿದ್ರು, ಬಾಬಾನು ಈ ರೀತಿ ನನ್ನ ಜೊತೆ ಪ್ರೀತಿ ಮಾಡಿದ್ರು, ಶಿಕ್ಷಣ ಕೊಟ್ರು ಈ ರೀತಿ. ಬಾಬಾ ಈ ರೀತಿ ಹೇಳ್ತಾ ಇದ್ರು, ಬಾಬಾ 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 ಅಂತ ಹೇಳಿ ಸಂಗಮಯುಗದ ಎಲ್ಲ ವಿಚಾರಗಳನ್ನ ಪರಸ್ಪರದಲ್ಲಿ ಒಬ್ರಿಗೊಬ್ರು ಹೇಳ್ಕೊಳ್ತಾ ಇದ್ರು. ನಂತರ ಸ್ವಲ್ಪ ಸಮಯದ ನಂತರ ಏನಾಯ್ತು?
ಎಲ್ಲರ ಸಂಸ್ಕಾರಗಳಂತೂ ನಿಮಗೆ ಗೊತ್ತಿದೆ ಅಲ್ವಾ? ಎಲ್ಲರಿಗಿಂತ ರಮಣೀಕವಾಗಿ ಈ ಗ್ರೂಪಲ್ಲಿ ಯಾರಿದ್ರು? ದೀದಿ ಮತ್ತೆ ಚಂದ್ರಮಣಿ ದಾದಿ ಅಂತ ಎಲ್ಲರೂ ಬಾಬನ್ ಮುಂದೆ ಇದ್ದವ್ರು ಹೇಳಿದ್ರು. ಬಾಬಾ ಹೇಳ್ತಾರೆ, ದೀದಿ ಮೊದಲು ಎದ್ದೇಳಿದ್ರು, ಚಂದ್ರಮಣಿ ದಾದಿಯವರ ಕೈಯನ್ನ ಹಿಡ್ಕೊಂಡ್ರು, ಮತ್ತೆ ರಾಸ್ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ರು. ಮತ್ತೆ ದೀದಿ ಹೇಗೆ ಇಲ್ಲಿ ನಶೆಯಲ್ಲಿ ಬರ್ತಾ ಇದ್ರು ಅಲ್ವಾ, ಅದೇ ನಶೆಯಲ್ಲಿ ಚೆನ್ನಾಗಿ ರಾಸ್ ಮಾಡಿದ್ರು. ಮಮ್ಮರವರನ್ನ ಮಧ್ಯದಲ್ಲಿ ನಿಲ್ಲಿಸಿದ್ರು, ಮತ್ತೆ ಎಲ್ಲರೂ ಸೇರಿ ಸರ್ಕಲ್ ಮಾಡಿದ್ರು. ಪರಸ್ಪರದಲ್ಲಿ ಒಬ್ರಿಗೊಬ್ರು ಕಣ್ಣ ಮುಚ್ಚಾಲೆ ಆಟವನ್ನ ಬಹಳ ಆಡಿದ್ರು. ಮತ್ತೆ ಬಾಪ್ದಾದರವರು ನೋಡ್ ನೋಡ್ತದ್ದಂತೆ ಬಹಳ ಮುಗುಳ್ನಗ್ತಾ ಇದ್ರು. ಹೋಲಿ ಆಚರಿಸ್ಲಿಕ್ಕೆ ಬಂದಿದ್ದಾರೆ ಅಂದಾಗ ಆಟನೂ ಅಲ್ವಾ ಇದು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಬಾಪ್ದಾದರವರ ಬಾಹುಗಳಲ್ಲಿ ಸಮಾವೇಶವಾದ್ರು. ಎಲ್ಲರೂ ಏಕದಂ ಲವಲೀನವಾಗ್ಬಿಟ್ರು. ಅದರ ನಂತರ ಮತ್ತೆ ಬಾಪ್ದಾದ ಎಲ್ಲರ ಮೇಲೆ ಭಿನ್ನ ಭಿನ್ನ ಬಣ್ಣಗಳ ಏನೆಲ್ಲ ವಜ್ರಗಳಿತ್ತು, ಬಹಳ ಸೂಕ್ಷ್ಮವಾಗಿತ್ತು. ಯಾವುದೋ ಒಂದು ವಸ್ತುವಿನ ಚೂರು ಚೂರಾಗಿರುತ್ತಲ್ವ, ಬಹಳ ಸೂಕ್ಷ್ಮವಾಗಿ ಆ ರೀತಿ ಇತ್ತು ವಜ್ರಗಳ ಬಣ್ಣ. ಆ ಬಣ್ಣವನ್ನು ಹಾಕಿದ್ರು. ಅದರ ಹೊಳಪು ಬಹಳ ಇತ್ತು. ಬಾಪ್ದಾದರವರು ಎಲ್ಲರ ಮೇಲೆ ಹಾಕಿದ್ರು. ಹೊಳೆಯುತ್ತಿರುವಂತಹ ಬಾಡಿ ಮೊದಲೇ ಇತ್ತು, ಸೂಕ್ಷ್ಮ ದೇಹಧಾರಿಗಳಾಗಿದ್ರು ಅಲ್ವಾ. ಅವರ ಮೇಲೆ ಈ ಭಿನ್ನ ಭಿನ್ನ ಬಣ್ಣಗಳ ವಜ್ರ ಹಾಕುತ್ತಿದ್ದಂತೆಯೇ ಬಹಳ ಎಲ್ಲರೂ ಹೇಗೆ ಶೃಂಗರಿತರಾಗ್ಬಿಟ್ರು. ಕೆಂಪು, ಹಳದಿ, ಹಸಿರು, ಏನು ಏಳು ಬಣ್ಣಗಳು ಅಂತ ಹೇಳ್ತೀರಾ ಅಲ್ವಾ, ಏಳು ಬಣ್ಣಗಳು ಇತ್ತು. ಬಹಳ ಎಲ್ಲರೂ ಈ ರೀತಿ ಹೊಳೆಯುತ್ತಾ ಇದ್ರು. ಸತ್ಯಯುಗದಲ್ಲಿಯೂ ಕೂಡ ಅಂತಹ ಡ್ರೆಸ್ಸು ಇರುವುದಿಲ್ಲ. ಎಲ್ಲರೂ ಮೋಸಿನಲ್ಲಂತೂ ಇದ್ದೇ ಇದ್ದರು. ಮತ್ತೆ ಪರಸ್ಪರದಲ್ಲಿ ಒಬ್ರಿಗೊಬ್ರು ಹಾಕ್ಕೊಳ್ತಾ ಇದ್ರು ಆ ವಜ್ರ ಬಣ್ಣಗಳ ವಜ್ರಗಳನ್ನ. ರಮಣೀಕವಾಗಿರುವ ಅಕ್ಕಂದಿರು ಕೂಡ ಬಹಳಷ್ಟು ಜನ ಇದ್ರು. ಬಹಳ ಬಹಳ ಮೋಸನ್ನ ಆಚರಿಸ್ತಾ ಇದ್ರು. ಮೋಸಿನ ನಂತರ ಏನಾಯ್ತು, ಬಾಬ್ದಾದರವರು ಇನ್ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಭೋಗ ತಿನ್ಸಿದ್ರು. ತಾವಂತೂ ನಾಳೆ ಭೋಗ ಇಡ್ತೀರಾ ಅಲ್ವಾ, ಆದ್ರೆ ಬಾಪ್ದಾದ ಮಧುಬನದ ಸಂಗಮ ಯುಗದ ಭಿನ್ನ ಭಿನ್ನ ಭೋಗವನ್ನ ಎಲ್ಲರಿಗೂ ತಿನ್ನಿಸಿದ್ರು. ಮತ್ತೆ ಅವರದ್ರಲ್ಲಿ ವಿಶೇಷ ಹೋಲಿಯ ಭೋಗ ಯಾವುದಿತ್ತು? ಬಾಬನ್ ಮುಂದೆ ಇದ್ದವರು ಹೇಳಿದ್ರು ಗೇವರ್ ಮತ್ತೆ ಜಿಲೇಬಿ ಎಂದು. ತಾವಂತೂ ಗುಲಾಬಿಯ ಹೂಗಳನ್ನು ಕೂಡ ಮಾಡ್ತೀರಾ ಅಲ್ವಾ. ವೆರೈಟಿ ಸಂಗಮ ಯುಗದ ಭೋಗವನ್ನ ಬಾಬರವರು ತಿನ್ಸಿದ್ರು. ತಮ್ಮಿಂದ ತಮಗಿಂತ ಮೊದಲೇ ಭೋಗ ಅವ್ರು ಪಡ್ಕೊಂಡ್ಬಿಟ್ರು. ನಿಮಗೆ ನಾಳೆ ಸಿಗತ್ತೆ ಅಂತಾರೆ ಬಾಬಾ. ಒಳ್ಳೆಯದು.
ತುಂಬ ಆಚರಿಸಿದ್ರು, ತುಂಬ ಚೆನ್ನಾಗಿ ಆಚರಿಸಿದ್ರು, ಡ್ಯಾನ್ಸ್ ಮಾಡಿದ್ರು, ಹಾಡಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲರೂ ಸೇರಿ ವಾಹ ಬಾಬಾ ಮೇರಾ ಬಾಬಾ ಮೀಠಾ ಬಾಬಾ ಈ ಹಾಡನ್ನು ಹಾಡಿದ್ರು, ಡ್ಯಾನ್ಸು ಮಾಡಿದ್ರು, ಗಾಯನವೂ ಮಾಡಿದ್ರು, ಭೋಗನೂ ಸ್ವೀಕಾರ ಮಾಡಿಸಿದ್ರು ಮಾಡಿದ್ರು. ಅಂದಾಗ ಚೆನ್ನಾಗಿ ಡ್ಯಾನ್ಸು ಮಾಡಿದ್ರು, ಹಾಡನ್ನು ಹಾಡಿದ್ರು, ಭೋಗನೂ ತಿಂದ್ರು. ಮತ್ತೆ ಲಾಸ್ಟಲ್ಲಿ ಏನಾಯಿತು? ಬದಾಯಿ ಮತ್ತೆ ವಿದಾಯಿ, ಎಲ್ಲರಿಗೂ ಶುಭಾಶಯಗಳನ್ನು ಕೊಟ್ಟರು, ಮತ್ತೆ ವಿದಾಯಿಯೂ ಕೂಡ ಕೊಟ್ಟರು. ತಾವು ಸಹ ಆಚರಿಸಿದ್ರ ಅಲ್ವಾ? ಕೇವಲ ಕೇಳಿದ್ರ? ಆದರೆ ಮೊದಲು ಈಗ ಫರಿಷ್ಠೆ ಆಗಿ ಪ್ರಕಾಶಮಯ ಕಾಯವುಳ್ಳವರಾಗಿರಿ. ಆಗಬಹುದಾ ಇಲ್ವಾ? ಸೂಕ್ಷ್ಮ ದೇವತೆಗಳು ಆಗಬಹುದಾ ಇಲ್ವಾ? ದಪ್ಪ ಶರೀರವಿದೆಯಾ? ಇಲ್ಲ. ಸೆಕೆಂಡಿನಲ್ಲಿ ಹೊಳೆಯುವ ಡಬಲ್ ಲೈಟಿನ ಸ್ವರೂಪವಾಗಿರಿ. ಆಗಬಹುದಾ? ಬಿಲ್ಕುಲ್ ಫರಿಷ್ಠ. ಬಾಪ್ದಾದ ಎಲ್ಲರಿಗೂ ಡ್ರಿಲ್ ಮಾಡಿಸಿದ್ರು, ಸೂಕ್ಷ್ಮ ದೇವತಾ ಸ್ವರೂಪದ ಡ್ರಿಲ್ ಮಾಡಿಸಿದ್ರು. ಈಗ ನಿಮ್ಮ ಮೇಲೆ ಭಿನ್ನ ಭಿನ್ನ ಬಣ್ಣಗಳ ಹೊಳೆಯುತ್ತಿರುವ ವಜ್ರಗಳು ಸೂಕ್ಷ್ಮ ಶರೀರದ ಮೇಲೆ ಹಾಕಿಕೊಳ್ಳಿ. ಮತ್ತೆ ಸದಾ ಈ ರೀತಿ ದಿವ್ಯ ಗುಣಗಳ ಬಣ್ಣ, ಶಕ್ತಿಗಳ ಬಣ್ಣ, ಜ್ಞಾನದ ಬಣ್ಣದಿಂದ ಸ್ವಯಂವನ್ನು ಬಣ್ಣಿಸಿಕೊಳ್ಳಿ. ಮತ್ತೆ ಎಲ್ಲದಕ್ಕಿಂತ ದೊಡ್ಡ ಬಣ್ಣ ಬಾಬ್ದಾದಾರವರ ಸಂಘದ ಬಣ್ಣದಲ್ಲಿ ಸದಾ ಬಣ್ಣಿತರಾಗಿರಿ, ಹಾಗೆಯೇ ಅಮರರಾಗಿ ಇರಿ. ಒಳ್ಳೆಯದು. ಈ ರೀತಿ ದೇಶ ವಿದೇಶದ ಫರಿಷ್ಠ ಸ್ವರೂಪ ಮಕ್ಕಳಿಗೆ, ಸದಾ ಸ್ವಚ್ಛ ಹೃದಯ ಪ್ರಾಪ್ತಿ ಸಂಪನ್ನ ಮಕ್ಕಳಿಗೆ ಸತ್ಯ ಹೋಲಿಯನ್ನ ಆಚರಿಸುವುದು ಅಂದರೆ ಅರ್ಥ ಅರ್ಥ ಸಹಿತವಾಗಿ ಚಿತ್ರ ಪ್ರತ್ಯಕ್ಷ ರೂಪದಲ್ಲಿ ತರುವಂತಹ ಮಕ್ಕಳಿಗೆ, ಸದಾ ನಿರ್ಮಾಣ ಮತ್ತು ನಿರಹಂಕಾರಿತನದ ಬ್ಯಾಲೆನ್ಸ್ ಇಟ್ಟುಕೊಳ್ಳುವಂತಹ ಮಕ್ಕಳಿಗೆ, ಸದಾ ಆಶೀರ್ವಾದಗಳ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳುವಂತಹ ಮಕ್ಕಳಿಗೆ ಬಹಳ ಬಹಳ ಪದಮ ಗುಣದಷ್ಟು ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಮಧುರತೆಯ ಮೂಲಕ ತಂದೆಯ ಸಮೀಪತೆಯ ಸಾಕ್ಷಾತ್ಕಾರ ಮಾಡಿಸುವಂತಹ ಮಹಾನ್ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳ ಸಂಕಲ್ಪದಲ್ಲಿಯೂ ಸಹ ಮಧುರತೆ, ಮಾತಿನಲ್ಲಿಯೂ ಕೂಡ ಮಧುರತೆ, ಕರ್ಮದಲ್ಲಿಯೂ ಸಹ ಮಧುರತೆ ಇರುವುದು ಅವರೇ ತಂದೆಯೇ ಸಮೀಪವಾಗಿರುತ್ತಾರೆ. ಆದ್ದರಿಂದ ತಂದೆಯೂ ಕೂಡ ಅವರಿಗೆ ಪ್ರತಿನಿತ್ಯ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ ಎಂದು. ಮತ್ತೆ ಮಕ್ಕಳು ಸಹ ರೆಸ್ಪಾಂಡ್ ಕೊಡುತ್ತೀರಾ, ಮಧುರಾತಿ ಮಧುರ ಬಾಬಾ ಎಂದು. ಅಂದಾಗ ಈ ಪ್ರತಿನಿತ್ಯದ ಮಧುರ ಮಾತುಗಳು ಮಧುರತಾ ಸಂಪನ್ನರನ್ನಾಗಿ ಮಾಡುವುದು.
ಈ ರೀತಿ ಮಧುರತೆಯನ್ನ ಪ್ರತ್ಯಕ್ಷ ಮಾಡುವಂತಹ ಶ್ರೇಷ್ಠ ಆತ್ಮರೇ ಮಹಾನರು. ಮಧುರತೆಯೇ ಮಹಾನತೆಯಾಗಿದೆ. ಮಧುರತೆ ಇಲ್ಲವೆಂದರೆ ಮಹಾನತೆಯ ಅನುಭವ ಆಗುವುದಿಲ್ಲ. ಸ್ಲೋಗನ್: ಯಾವುದೇ ಕಾರ್ಯ ಡಬಲ್ ಲೈಟ್ ಆಗಿ ಮಾಡಿದಾಗ, ಅಂದರೆ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿದ್ದು ಮಾಡಿದಾಗ ಮನೋರಂಜನೆಯ ಅನುಭವ ಮಾಡುತ್ತೀರಾ. ಓಂ ಶಾಂತಿ.